ಒಂದು ಖಾಸಗಿ ಶಾಲೆ ಇದೆ ಸರ್. ಆ ಶಾಲೆ ಕಳೆದ 10 ವರ್ಷಗಳಿಂದ ಸಹ ಇದೇನು ಬೆಲ್ಲದ ಏನೊಂದು ಸಕ್ಕರೆ ಕಾರ್ಖಾನೆ ಇದೆ ಸರ್, ಬೆಲ್ಲದ ಪುಡಿ ಏನು ತಯಾರು ಮಾಡ್ತಾರಲ್ಲ, ಇದರಿಂದ ನಮ್ಗೆ ದಬ್ಬಾಳಿಕೆ ಆಗ್ತಾ ಇದೆ.
ಹೌದು. ಹೌದು.
ಅಷ್ಟೇ ಅಲ್ಲದೆ ನಮ್ಮ ಹುಡುಗರ ವಿದ್ಯಾರ್ಥಿಗಳ ಮೇಲೆ ಅವ್ರಿಗೆ ಅನ್ನೋದು ಆರೋಗ್ಯವಾಗಿ ಸಹ ಪರಿಣಾಮ ಬೀರತೈತಿ. ಮತ್ತು ಈ ಒಂದು ಫ್ಯಾಕ್ಟ್ರಿ ಬಂದ್ ಮಾಡ್ಬೇಕಂತ ಹೇಳ್ತಾರೆ ಸರ್ ಅವರು.
ಹೌದಾ?
ಹೌದು.
ಈಗ ನಿಮ್ಗೊಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅಲ್ಲಿ ನೀವು ಮಾಧ್ಯಮದವರು ಸಹ ಜವಾಬ್ದಾರಿಯುತವಂಥ ಸ್ಥಾನದಲ್ಲಿದ್ದಾಗ ನೀವು ವಿಚಾರ ಮಾಡುವಂಥ ವಿಷಯ ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕಾನೂನುಯುತವಾಗಿ ಒಂದು ಏನಿರ್ತದಂತಂದರೆ, ಒಂದು ಫ್ಯಾಕ್ಟ್ರಿ ಒಂದು ಇದ್ದಾಗ ಅಲ್ಲಿ ಪಕ್ಕದಲ್ಲಿ ಸ್ಕೂಲ್ ಬರಬೇಕೋ ಬರಬಾರ್ದು ಅನ್ನೋದು ಒಂದು ವಿಷಯ. ಇದರಲ್ಲಿ ಬಹಳ ಜನರ ತಪ್ಪಿದೆ. ಯಾಕೆ ಹೇಳ್ತೇನೆ ಕೇಳಿ.
ಸರ್, ಇದರಲ್ಲಿ ಮಾಧ್ಯಮದವರು ಸಹ ಪರಿಶೀಲನೆ ಮಾಡಿದ್ದೇವೆ ಸರ್.
ಹಾಂ,
ನಾನೀಗ ಒಂದು ವರ್ಷದಿಂದ ಒಂದು ಸ್ಟೋರಿ ಮಾಡಿದ್ದೇನೆ, ಈ ರೀತಿಯಾಗಿ ಇಲ್ಲಿ ಒಂದು ಸಮಸ್ಯೆ ಆಗ್ತಾ ಇದೆ ಅಂತೇಳಿ ಬಿತ್ತಿರಿಗೆ ಒಂದೊಂದು ಸ್ಟೋರಿ ಮಾಡಿದ್ದೇನೆ. ಆ ಸಂದರ್ಭದಲ್ಲಿ ಅವ್ರು ಕೆಲವೊಂದಿಷ್ಟು ಡಾಕ್ಯುಮೆಂಟ್ಸ್ಗಳನ್ನ ನನಗೆ ಕೊಟ್ಟಿದ್ದರು. ಅದರ ಪ್ರಕಾರ ನೋಡಿದ್ರೆ ಅವ್ರು ಏನು ಹೇಳ್ತಾರಪ್ಪ ಅಂತಂದ್ರೆ, ಮೊದಲು ಒಂದು ಶಾಲೆ ಕಟ್ಟಡ ಆಗ್ಯದ, ಅದಾದ ಮೇಲೆ ಇವ್ರು ಬೆಲ್ಲದ ಫ್ಯಾಕ್ಟ್ರಿ ಏನ ಮಾಡ್ಕೊಂಡ್ ಬಂದಾರ ಅಂತ ಹೇಳ್ತಾರೆ ಸರ್.
ಓಕೆ. ಈಗ sir ಒಂದು ನಿಮಿಷ ಕೇಳಿ, ಒಂದು ನಿಮಿಷ ಕೇಳಿ, ಒಂದು ನಿಮಿಷ.
ಸೊ ಇಲ್ಲಿ ನಮ್ಗೆ end of the day ಗೊತ್ತಾಗ್ತಾ ಇಲ್ಲ ಸರ್, ನಿಮಗ್ ತಪ್ಪು ಅವ್ರ ತಪ್ಪು ಅಂತ ಗೊತ್ತಾಗ್ತಾ ಇಲ್ಲ.
ತಪ್ಪು ನಾನು ತಪ್ಪು ಅನ್ನಂಗಿಲ್ಲ, ಅವ್ರ ತಪ್ಪನ್ನ ನಾನು ಅನ್ನಂಗಿಲ್ಲ. ಫ್ಯಾಕ್ಟ್ ಹೇಳ್ತೇನೆ ನಿಮಗೆ.
ಓಕೆ.
2011ರಲ್ಲಿ SB ಘಾಟ್ಗೆಯವರು ಆ ಜಾಗವನ್ನು ಕನ್ವರ್ಷನ್ ಮಾಡ್ಕೊಂಡಿರ್ತಾರೆ. ಅದಕ್ಕೆ ಇಂಡಸ್ಟ್ರಿಯಲ್ ಕನ್ವರ್ಷನ್, ಇಂಡಸ್ಟ್ರಿಯಲ್ ಏನೇ ಮಾಡ್ಕೊಳ್ತಾರೆ. ಆ ಭಾಗ ಇಂಡಸ್ಟ್ರಿಯಲ್ ಏನೇ ಮಾಡ್ಕೊಂಡಿರ್ತಾರೆ. ಅದಕ್ಕೆ ಅರ್ಧ ಪೋರ್ಷನ್ನು ಬೆಲ್ಲದ ಕಾರ್ಖಾನೆಗೆ, ಉಳಿದ ಅರ್ಧ ಪೋರ್ಷನ್ನು ಈ ಮನುಕಿ ಫ್ಯಾಕ್ಟ್ರಿ ಸಲುವಾಗಿ ಮಾಡ್ಕೊಂಡಿರ್ತಾರೆ. 2012ರಲ್ಲಿ ಸ್ಮಾಲ್ ಸ್ಕೇಲ್ನಲ್ಲಿ ಅಲ್ಲಿ ಬೆಲ್ಲದ ಫ್ಯಾಕ್ಟ್ರಿ ಸ್ಟಾರ್ಟ್ ಮಾಡ್ತಾರೆ. ಸ್ಮಾಲ್ ಸ್ಕೇಲ್ ಇರ್ತದೆ ಅದು. ಸ್ಮಾಲ್ ಸ್ಕೇಲ್ ಇದ್ದಾಗ ಅಲ್ಲಿ ಏನು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ದವ್ರದ್ದು ಪರ್ಮಿಷನ್ ಬೇಕಾಗಿರೋಂಗಿಲ್ಲ. 13ರಲ್ಲಿ ಕೇಂದ್ರ ಸರ್ಕಾರದಿಂದ ಒಪ್ಪಿಗೆ ತೊಗೊಂಡು, ಕೇಂದ್ರ ಸರ್ಕಾರದಿಂದ ಸ್ವಲ್ಪ ಅನುದಾನ ತೊಗೊಂಡು ಅಲ್ಲಿ ಏನು ಮಾಡ್ತಾರೆ, 13ರಲ್ಲಿ ಅವರು ಅದನ್ನು ದೊಡ್ಡದು ಮಾಡಲಿಕ್ಕೆ ಪ್ರಪೋಸಲ್ ಮಾಡ್ತಾರೆ. ಪ್ರಪೋಸಲ್ ಮಾಡಿ ದೊಡ್ಡದು ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಪ್ರಾರಂಭ ಮಾಡಿ ಅದನ್ನು ಕೇಂದ್ರ ಸರ್ಕಾರದಿಂದ ಎಲ್ಲ ಡಾಕ್ಯುಮೆಂಟೇಷನ್ ಎಲ್ಲ ಮುಗಿದ ಮೇಲೆ 16ರಲ್ಲಿ ಏನು ಮಾಡ್ತಾರೆ, ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ಗೆ ಅಪ್ಲಿಕೇಶನ್ ಹಾಕಿ 2017ರಲ್ಲಿ ನೀವು CFE ಕೊಡ್ತಾರೆ ಪೊಲ್ಯೂಷನ್ ಬೋರ್ಡ್ದವರು. CFE ಅಂತಂದ್ರೆ ಏನು? ಸರ್ಟಿಫಿಕೇಟ್ ಫಾರ್ ಇದು ಎಸ್ಟಾಬ್ಲಿಷ್ಮೆಂಟ್ ಅಂತ. ಅಂದರೆ ಈ ಕಾರ್ಖಾನೆಯನ್ನು ನೀವು ದೊಡ್ಡ ಪ್ರಮಾಣದಲ್ಲಿ ಮಾಡ್ಬೋದು ಅಂತೇಳಿ ಸರ್ಟಿಫಿಕೇಟ್ ಕೊಡ್ತಾರೆ ಅವರು. ಕೊಟ್ಟ ಮೇಲೆ ಇವರು ಎಸ್ಟಾಬ್ಲಿಷ್ಮೆಂಟ್ ಮಾಡ್ತಾರೆ. ಆದರೆ 2019ರಲ್ಲಿ ಕೋವಿಡ್ ಬಂದ ಮೇಲೆ ಸ್ವಲ್ಪ ಪೆಂಡಿಂಗ್ ಉಳಿತದೆ. 22ರಲ್ಲಿ ಮತ್ತೆ CFE continue ಮಾಡ್ತಾರೆ. ಆವಾಗ ಅದನ್ನು ಪೂರ್ಣ ಪ್ರಮಾಣದಲ್ಲಿ ಬೆಳೆಸ್ತಾರೆ. ಇದರ ಅರ್ಥ ಏನು? 2011ರಲ್ಲಿ NA ಮಾಡಿಕೊಂಡು 12ರಿಂದನೇ ಇಂಡಸ್ಟ್ರಿಯಲ್ ಆ್ಯಕ್ಟಿವಿಟಿ ಪ್ರಾರಂಭ ಆದವಿಲ್ಲೋ? ಇಂಡಸ್ಟ್ರಿಯಲ್ ಆ್ಯಕ್ಟಿವಿಟಿ ಯಾವಾಗ ಪ್ರಾರಂಭ ಆಗಿರ್ತದೆ ಆ ಟೈಮ್ನಲ್ಲಿ ಅದರ ಪಕ್ಕದಲ್ಲಿ ಇರ್ತಕ್ಕಂಥ ಜಮೀನಿನಲ್ಲಿ ಏನೂ ಇರಲಿಲ್ಲ, ಕೇವಲ ಕಬ್ಬು ಇರ್ತದೆ. ಈಗ ನೀವು ಗೂಗಲ್ನಲ್ಲಿ ಹೋಗಿ ನೋಡ್ಬೋದು ಇವತ್ತು. ಯಾಕಂದರೆ ಇವತ್ತಿನ ಯುಗದಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಯುಗದಲ್ಲಿ ನೀವು 10 ವರ್ಷ ಹಿಂದೆ ಏನಿತ್ತು, 20 ವರ್ಷ ಹಿಂದೆ ಇಲ್ಲಿ ಏನಿತ್ತು ಅನ್ನೋದು ಎಲ್ಲ ನಿಮಗೆ ಸಿಗ್ತದೆ ಇವತ್ತು. ಅದರಲ್ಲಿ ಹೋಗಿ ನೋಡ್ಬೋದು ಇವತ್ತು. ಆಮೇಲೆ 2015ರಲ್ಲಿ ಒಬ್ಬರು ಯಾರೋ ಒಬ್ಬರು ಲೇಡಿಯ ಹೆಸರ ಮೇಲೆ, ಪಾಟೀಲ್ ಅಂತ ಒಬ್ರು ಯಾರೋ ಹೆಣ್ಮಗಳ ಹೆಸರ ಮೇಲೆ ಅಲ್ಲಿ ಪಕ್ಕದಲ್ಲಿ 2 ಎಕರೆ ಜಮೀನು ತೊಗೊಳ್ತಾರೆ ಅವರು.
ಅವರು ಹೆಣ್ಮಗಳು ತೊಗೊಳ್ತಾರೆ. ತೊಗೊಂಡು ಅದನ್ನ NA ಮಾಡ್ಕೊಳ್ತಾರೆ. 16ರಲ್ಲಿ ಒಂದು ಶಿಕ್ಷಣ ಸಂಸ್ಥೆಗೆ ಅದನ್ನು ಲೀಸ್ ಕೊಡ್ತಾರೆ. ಅಂದರೆ ಇದು ಫಸ್ಟ್ ಫ್ಯಾಕ್ಟ್ರಿ ಆಯಿತು 16ರಲ್ಲೋ 15, 11ರಲ್ಲೋ ಅಥವಾ 16ರಲ್ಲಿ ಸ್ಕೂಲ್ದು ಹೆಸರು ಬಂತು, ಜಮೀನು ಬಂತು, ಸ್ಕೂಲ್ ಜಮೀನು ಬಂತು 16, 11ರಲ್ಲಿ ನಮ್ಮದು NA ಆದದ್ದು, ಇಂಡಸ್ಟ್ರಿಯಲ್ NA. Industrial NA first ಆಯ್ತಲ್ಲ ಒಂದು. ಆಮೇಲೆ ಸ್ಕೂಲ್ನವರು ಪರ್ಮಿಷನ್ ತೊಗೊಂಡಿರ್ತಾರೆ ಸ್ಕೂಲ್ ನಡೆಸಲಿಕ್ಕೆ. ಯಾವಾಗ? 2011ರಲ್ಲಿ. ಎಲ್ಲಿ ತೊಗೊಂಡಿರ್ತಾರೆ? ಇವ್ರ ಕತೆ ಹೇಳ್ಕೊತ ಹೋಗ್ತಾ ಇದ್ದಾರೆ, ಎಲ್ಲರನ್ನೂ ಮೋಸ ಮಾಡ್ತಾ ಇದ್ದಾರೆ. ಎಷ್ಟು ಮೋಸ ಮಾಡ್ತಾರೆ! ಒಬ್ಬ ಫಾದರ್ ಅನ್ಸ್ಕೊಂಡಂಥ ಮನುಷ್ಯ ಸುಳ್ಳು ಹೇಳಬಾರ್ದು ಅನ್ನೋದು ನಾನಿವತ್ತು ಬೇಜಾರು ಪಟ್ಕೊಂಡು ಮಾತಾಡಬೇಕಾಗ್ತದೆ ಇವತ್ತು.